ಕಟಾವು ದೀಪಾವಳಿ ಕಳೆದ ನಂತರ ಅದು ತನ್ನ ಮಲೆನಾಡು ಭಾಗದಲ್ಲಿ ಈ ಟೈಮ್ಗೆ
ಹಾಗೆ ಬ- ಬರುತ್ತೆ. ಆಮೇಲೆ ಒಂದ್ ತಿಂಗಳ ಈ ಸರಿನೇ ಪರವಾಗಿಲ್ಲ.
ಜಾಸ್ತಿ ಅನ್ಸುತ್ತೆ ಹೇಗೆ? ಇಳುವರಿ ಅಂತೂ ಚೆನ್ನಾಗಿದೆ. ಮಳೆ ಬರ್ದಿದ್ರೆ
ಸಾವಿರದವರೆಗೆ ನಡೀತಾ ಇದೆ. ಹ್ಮ್.
ಅದು ಎಲ್ಲ.
ಕೆಲಸನ ಮಾಡ್ತಿರೋದು ರೈತರ ಕೆಲಸನೇ. ತಂದೆ ಇದ್ದ.
ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮಲೆನಾಡಲ್ಲಿರುವಂತಹ ರೈತರು ಇತ್ತೀಚೆಗೆ ಎಲ್ಲ ತಮ್ಮ ವಲಸೆ ಹೋಗುವ ಒಂದು ಪ್ರವೃತ್ತಿಯನ್ನು ಬೆಳೆಸ್ಕೊಂಡು ಎಲ್ಲರೂ ಕೂಡ ನಗರಗಳ ಕಡೆ ಮುಖ ಮಾಡ್ತಾ ಇದ್ದಾರೆ. ಈ ರೈತರು ಈ ಏನು ಇದ್ದಾರೆ, ಈ ಮೂಲ ರೈತರು ಇವಾಗ ಎಲ್ಲೂ ಇಲ್ಲ ಅಂತ ಕಾಣ್ಬೋದು. ಆ ಲೆವೆಲ್ಗೆ ಬದಲಾವಣೆಗಳ ಆಗಿದೆ. ಇವತ್ತು ಮಲೆನಾಡು ಭಾಗದಲ್ಲಿ ರೈತರು ಈ ಒಂದು ಭತ್ತವನ್ನು ಅತಿ ಪ್ರೀತಿಯಿಂದ ಶ್ರದ್ಧೆಯಿಂದ ಬೆಳೀತಾರೆ. ಹಾಗೆ ನಮ್ಮ ಗ್ರಾಮದಲ್ಲಿ ಈ ಥರ ಬೆಳೆಗಾರರು ಭಾಳ ಕಮ್ಮಿನೇ ಅಂತ ಹೇಳ್ಬೋದು. ಇವತ್ತು ನಿಮಗೆ ಆ ಒಂದು ಬೆಳೆಗಾರರು ಬೆಳೆದಂತಹ ಭತ್ತದ ಬಗ್ಗೆ ಸ್ವಲ್ಪ ನಿಮಗೆ ಪರಿಚಯ ಮಾಡಿಕೊಡ್ಬೇಕು ಅಂತೇಳಿ ಒಂದು ಹಂಬಲ. ಬನ್ನಿ, ಆ ಒಂದು ಭತ್ತದ ಗದ್ದೆಯ ಆ ರೀತಿಯನ್ನು ನಿಮಗೆ ಹೇಗೆ ಮಾಡಿ ಬೆಳೀತಾರೆ ಅಥವಾ ಯಾವ ರೀತಿ ಬೆಳೀತಾರೆ, ಈ ಮಳೆಯ ಕಾಟದಿಂದ ಅವರು ಎಷ್ಟು ಕಷ್ಟಪಡ್ತಾರೆ ಅನ್ನೋದನ್ನ ನಾವು ಇವಾಗ ಅಲ್ಲಿ ಟಿ ವಿಲಿ ನ್ಯೂಸಲ್ಲೆಲ್ಲ ನೋಡಿದ್ವಿ. ಇವತ್ತು ಅವರನ್ನು ಮಾತಾಡ್ಸೋಣ. ಈ ಒಂದು ಗದ್ದೆಯ ವಿಚಾರ ಹೇಗಿದೆ, ಯಾವಾಗ ಬೆಳೀತಾರೆ, ಯಾವಾಗ ಕಟ್ ಮಾಡ್ತಾರೆ ಅನ್ನೋದು ಕೇಳೋಣ ಬನ್ನಿ. ಆ ಸ್ನೇಹಿತರೆ ನಮಸ್ಕಾರ. ಏನು ರೈತರು ಮಳೆಗಾಲದಲ್ಲಿ ಈ ಬ ಭತ್ತ ನಾಟಿ ಮಾಡ್ತಾರೆ. ಭತ್ತ ನಾಟಿ ಆದಮೇಲೆ ಈ ಕಟಾವು ದೀಪಾವಳಿ ಕಳೆದ ನಂತರ ಅದು ತನ್ನ ಬೀಜಗಳು ಭತ್ತಗಳು ಪ್ರಾರಂಭ ಆಗ್ತವೆ. ದೀಪಾವಳಿ ಮುಗಿದ ಮೇಲೆ ಅದೇನು ಕದ್ರು ಅಂತೇನು ಹೇಳ್ತೀವಿ, ಅದು ಭಾಳ ಫಾಸ್ಟಾಗಿ ಬಂದು ಒಂದು ಒಣಗ ಒಣಗಿದ ರೀತಿ ಆಗುತ್ತೆ. ಬಟ್ ಈ ಅದೇನಾಗುತ್ತೆ, ಎತ್ತರ ಬೆಳೆದಂಗೆ ಬೆಳೆದಂಗೆ ಅದು ತನ್ನ ಸ್ಟ್ರೆಂತ್ ಕಳ್ಕೊಂಡು ಹಾಗೆ ಮಲ್ಕೊಂಡ್ಬಿಡುತ್ತೆ. ನೀವು ನನ್ನ ಹಿಂದೆ ನೋಡ್ಬೋದು, ಈ ಥರ ಎಲ್ಲ ಮಲಗಿರುತ್ತೆ. ಮತ್ತು ಜೊತೆಗೆ ನೀರಿನ ಈ ಮಲೆನಾಡು ಭಾಗದಲ್ಲಿ ಜಾಸ್ತಿ ನೀರು ಯಾವಾಗಲೂ ಹರಿತಾನೆ ಇರುತ್ತೆ. ಹಾಗಾಗಿ ಆ ಭತ್ತ ಏನಿದೆ ಆ ಒಂದು ಒಣಗಕ್ಕೆ ಸ್ವಲ್ಪ ಬೇಗ ಒಣಗೋದಿಲ್ಲ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂದರೆ ಆ ಒಂದು ನೀರು ಹರಿದೋಗ್ಲಿ, ಜೊತೆಗೆ ಭತ್ತದ ನಡುವೆ ಇರೋಂಥ ನೀರು ಸಂಪೂರ್ಣವಾಗಿ ಡ್ರೈ ಆಗಿ ಭತ್ತ ಒಣದಂಗೆ ಆಗಲಿ. ಅದಾದಮೇಲೆ ಕಟಾವು ಮಾಡ್ತಾರೆ. ಹಿಂದೆ ಎಲ್ಲ ಕೈಯಲ್ಲಿ ಕಟಾವು ಮಾಡ್ತಿದ್ರು. ಮತ್ತು ಈ ಮಲೆನಾಡು ಭಾಗದಲ್ಲಿ ಈ ಟೈಮಲ್ಲಿ ಏನು ಬಗ್ಗದಾಗ ಇಲ್ಲಿ ಏಡಿ ಮೀನು ಇಂಥವೆಲ್ಲ ಭಾಳ ಮೀನುಗಳು ಸಿಗ್ತಾ ಇತ್ತು. ಈ ಬಗ್ಗೆ ಅಂತ ಮಳೆನೂ ಇಲ್ಲ, ಜೊತೆಗೆ ಹಿಡಿಯೋರು ಇಲ್ಲ. ಮತ್ತು ಇವಾಗ ರಾಸಾಯನಿಕ ಗೊಬ್ಬರಗಳನ್ನ ಉಪಯೋಗಿಸೋದ್ರಿಂದ ಈ ಮೀನುಗಳು ಏನಾಗ್ತಿದಾವೆ, ಎಲ್ಲ ಸಾಯ್ತಾ ಇದ್ದಾವೆ. ಈಗ ನಾನು ಹಿಂದೆ ನೋಡ್ಬೋದು, ಇದು ಈ ಥರ ಬಗ್ದು ನೀರನ್ನು ಸಲೀಸಾಗಿ ತನ್ನ ಎತ್ತರ ಪ್ರದೇಶದಿಂದ ಇಳಿಜಾರು ಪ್ರದೇಶಕ್ಕೆ ನೀರು ಹರಿದೋಗುತ್ತೆ. ನಮ್ಮ ಜೊತೆ ಇವತ್ತು ಈ ಒಂದು ಭತ್ತವನ್ನು ಬೆಳೆದಂತಹ ಮಾಲೀಕರು ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಕೇಳೋಣ, ಭತ್ತ ಯಾವ ಭತ್ತ ಹಾಕಿದಾರ, ಯಾವಾಗ ಕಟಾವು ಮಾಡ್ತೀರಾ, ಹೇಗೆ ಮಾಡ್ತೀರಾ, ಹಿಂದೆ ಅವರು ತಮ್ಮ ತಂದೆ ಅಥವಾ ಅವರ ಅಕ್ಕ ತಂಗಿ ಜೊತೆ ಫ್ರೆಂಡ್ಸ್ ಜೊತೆ ಸೇರ್ಕೊಂಡು ಹೇಗೆ ಇದನ್ನೆಲ್ಲ ಕಟಾವು ಮಾಡ್ತಾ ಇದ್ರು. ಇದು ಬಹಳ ಅದ್ಭುತವಾದ ಒಂದು ಇದು ಇದು ಈಗ ರೈತರೇ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಈ ತರ ಒಂದು ಕೃಷಿ ಮಾಡುವ ಪದ್ಧತಿಯನ್ನ ಏನು ಇವಾಗ ಮಾಡರ್ನ್ ಮಾಡ್ಬಿಟ್ಟು ಅದು ಹಳೆ ಪದ್ಧತಿಗಳನ್ನೆಲ್ಲ ಸಂಪೂರ್ಣ ಮಾಡ್ತಿದ್ದಾರೆ. ಅದ ಒಂದು ನ್ಯಾಚುರಲಿಟಿ ಏನಿದೆ ಅದು ಇವಾಗ ಕಳೆದೋಗ್ತಿದೆ ಅಂತ ಈ ನಡುವೆ ಹೇಳ್ಬೋದು. ಸೊ ಅದ್ರಲ್ಲೂ ಆದ್ರೂ ಕೂಡ ಕೆಲವೊಂದು ಕಡೆ ಮಾತ್ರ ಈ ಒಂದು ನ್ಯಾಚುರಲ್ ಪದ್ಧತಿ ಏನಿದೆ ಸೊ ಹಾಗೆ ನಡ್ಕೊಂಡ್ ಬರ್ತಾ ಇದೆ. ಸೊ ನಮ್ಮ ಜೊತೆ ಇವತ್ತು ಈ ಗದ್ದೆ ಮಾಲೀಕರಿದ್ದಾರೆ. ಆ ಈ ಮಾಲೀಕರನ್ನ ಕೇಳೋಣ, ಈ ಒಂದು ಗದ್ದೆ ಗದ್ದೆ ಯಾವಾಗ ಕಟ್ ಮಾಡ್ತೀರಾ, ಹೇಗಿದ್ದಾರೆ, ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ ಅಂತ ಕೇಳೋಣ. ನಮಸ್ಕಾರ ರಮೇಶ್ ಗೌಡ್ರೆ, ಹೇಗಿದ್ದೀರಾ?
ಆ, ನಮಸ್ಕಾರ, ಚೆನ್ನಾಗಿದ್ದೇವೆ.
ಸೊ ಏನು ಏನು ಯಾವ ಭತ್ತ ಹಾಕಿದ್ದೀರಾ ನಿಮ್ಮ ಗದ್ದೆಯಲ್ಲಿ?
ನಮ್ಮ ಗದ್ದೆಗೆ I T ಭತ್ತ ಅಂತ ಎರಡು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡ್ತೀವಿ.
ಹಾಂ ಹಾಂ
ಆ, ಇಳುವರಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಹಾಗಾಗಿ ಆಮೇಲೆ ನಾ ಆ, ಹಳೇದು ಒಂದು ಎರಡು ವರ್ಷಕ್ಕೆ ಮೂರು ವರ್ಷಕ್ಕೊಂದ್ಸರಿ ಚೇಂಜ್ ಮಾಡ್ತಾ ಇರ್ತೀವಿ.
I T ಭತ್ತ ಹಳ ಹಳೆ ಹಳೆ ಭತ್ತ ಅನ್ಸುತ್ತೆ ಇದು. ತುಂಬ ಇಳುವರಿ ಜಾಸ್ತಿ ಬರುತ್ತೆ.
ಆ ಇಳುವರಿ ಚೆನ್ನಾಗಿ ಬರುತ್ತೆ.
ಹಾಗೆ ಮತ್ತೆ ಹಿಂದೆ ಎಲ್ಲ ನೀವು ಹೇಗೆ ಬಿತ್ತನೆ ಎಲ್ಲ ಕೈಲಿ ಮಾಡ್ತಾ ಇದ್ರು ಅಥವಾ ಮಿಷನ್ ಇತ್ತ ನಿಮ್ಮ ಕಾಲದಲ್ಲೆಲ್ಲ?
ಆ, ಮ- ಹಿಂದೆ ಅಂದ್ರೆ ನಾವು ಜೂ- ಜೂನ್ ತಿಂಗಳಲ್ಲಿ ಮಾಡ್ತೀವಿ. ಹಾಗೆ ನೀ ಮೊದಲು ಹುಡಗಿ ಮಾಡ್ತಿದ್ದು, ಈಗ ನೀರಾಗೆ ಮಾಡ್ತೇವೆ. ಆಮೇಲೆ ಅದ ಅದಾದ್ಮೇಲೆ ಒಂದು ತಿಂಗಳಿಗೆ ಹಾಗೆ ಬ- ಬರುತ್ತೆ. ಆಮೇಲೆ ಒಂದು ತಿಂಗಳಾದ್ಮೇಲೆ ಜೂನ್ ಜುಲೈಗೆ ನಾಟಿ ಮಾಡ್ತೀವಿ. ನಾಟಿ ಮಾಡಿ ಟೋಟಲ್ ಆರು ತಿಂಗಳು ಬೆಳೆ ಅದು. ಆರು ತಿಂಗಳಲ್ಲಿ ಮೂರು ತಿಂಗಳಲ್ಲಿ ನಾಲ್ಕು ತಿಂಗಳಿಗೆ ಬಂದ್ಬಿಡುತ್ತೆ. ಈಗ ದೀಪಾವಳಿ ಟೈಮಿಗೆ ಕಟಾವಿಗೆ ಬಂದಿದೆ. ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಗದ್ದೆ ಕುಯ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಈ ಜನ ಸಿಕ್ಲಿಲ್ಲ ಅಂದ್ರೆ ಈಗ ಮಿಷಿನ್ ಎಲ್ಲ ಬಂದಿದೆ. ಹಾಗಾಗಿ ನಮ್ಗೆ ಯಾವ ಅನುಕೂಲ ಆಗುತ್ತೋ ಅದರಲ್ಲೇ ಇದು ಮಾಡ್ತೀವಿ.
ಪ್ರತಿ ವರ್ಷದಂತೆ ಈ ವರ್ಷ ನಿಮಗೆ ಬೆಳೆ ಹಾನಿ ಏನಾದ್ರು ಆಗಿದೆಯಾ ಅಥವಾ ಆನೆ ಗಲಾಟೆ ಇರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳ ಗಲಾಟೆ ಏನಾದ್ರು ಆಗಿದೆಯಾ ಈ ಸಲ?
ಹ್ಮ್. ಆ, ಆ, ಇಲ್ಲ, ಸುತ್ತಮುತ್ತ ಕೆಲವು ಗದ್ದೆ ಬಯಲಿಗೆಲ್ಲ ಬಂದಿದೆ, ಬಟ್ ನಮ್ಮ ಬಯಲಿಗೆಲ್ಲ ಬಂದಿಲ್ಲ. ಹಾಗಾಗಿ ಚೆನ್ನಾಗಿ ಇಳುವರಿನೂ ಚೆನ್ನಾಗಿದೆ, ಒಳ್ಳೆ ಬೆಳೆ ಇದೆ. ಆಯ್ತಾ, ಮಳೆ ಒಂದು ಕಟಾವು ಟೈಮಲ್ಲಿ ಮಳೆ ಒಂದು ಬರ್ಲಿಲ್ಲ ಅಂದ್ರೆ ಅದು ತೊಂದರೆ ಇಲ್ಲ.
ಈ ವರ್ಷ ಜನ ಸಿಗ್ತಾರೆ ಕಟಾವು ಮಾಡಕ್ಕೆ ಅಥವಾ ಮಿಷನ್ ಮಾಡ್ತೀರಾ?
ಮ- ನೋಡ್ತೀವಿ, ಮಿಷಿನ್ ಆದ್ರೆ ಮಿಷಿನು, ಜನ ಆದ್ರೆ ಜನ. ಜನಕ್ಕಿಂತ ಮಿಷನ್ ಕಟಾವು ಭಾರಿ ನಮಗೆ ಆ, ಉಳಿತಾಯ, ಅದರಲ್ಲಿ ಟೈಮ್ ಉಳಿಯುತ್ತೆ.
ಟೈಮ್ ಉಳಿಯುತ್ತೆ, ಜನಗಳ ತೊಂದರೆ ಇರಲ್ಲ.
ಹಾ, ಅದರಲ್ಲಿ ಒಕ್ಕಲಾಟ, ಆ, ಗದ್ದೆ ಕುಯ್ದು ಎಲ್ಲ ಒಂದೇ ಸರಿ ಇದಾಗ್ಬಿಡುತ್ತೆ.
ಅದಕ್ಕಿಂತ ಈ ಸಲ ನಿಮಗೆ ಇಳುವರಿ ಜಾಸ್ತಿ ಅನ್ಸುತ್ತಾ ಹೇಗೆ?
ಹಾ, ಈ ಸರಿನೇ ಪರವಾಗಿಲ್ಲ, ಒಳ್ಳೆ ಇಳುವರಿ ಇದೆ, ಚೆನ್ನಾಗಿದೆ. ಮ್- ಮಳೆನೂ ಬೆಳೆ ಒಳ್ಳೆ ಚೆನ್ನಾಗಿ ಬೆಳೆ ಮಳೆ ಒಳ್ಳೆ ಬೆಳೆ ಮಳೆ ಆಗಿದೆ. ಹಾಗಾಗಿ
ಈ ಸಲ ಆನೆ ಗಲಾಟೆ ನಿಮ್ಮ ಕಡೆ ಬಂದಿಲ್ಲ?
ಆ, ಬಂದಿದೆ, ಸುತ್ತಮುತ್ತ ಇದೆ, ಆದ್ರೆ ನಮ್ಮ ಬೈಲಿಗೆ ಏನು ಬಂದಿಲ್ಲ. ಹ್ಮ್ ಹ್ಮ್.
ಸೊ ಪ್ರತಿ ವರ್ಷ ಆನೆಗಳು ಹಿಂಗೆ ಹೋಗ್ತಾ ಇದ್ವು ಮೊದಲೆಲ್ಲ.
ಹಾ ಹಾ ಓ ಹಿಂದೆ ಎಲ್ಲ ಭಾರಿ ಆನೆ ಗಲಾಟೆ.
ಆನೆಗಳು ಎದುರಿಸಕ್ಕೆಲ್ಲ ಹೇಗೆ ಮಾಡ್ತಾ ಇದ್ವಿ ಓಡ್ಸಕ್ಕೆ ಈ ಕಡೆಯಿಂದ?
ಓಡ್ಸಕ್ಕೆಲ್ಲ ಬೆಳಕು ನಿಶಾನಿ ಶಬ್ದ ಎಲ್ಲ ಎಲ್ಲ ಇದ್ ಮಾಡಿ ಓಡಿಸ್ತಿದ್ವಿ ಎಲ್ಲ ಸೇರಿ ಒಗ್ಗಟ್ಟಾಗಿ.
ಯಾವುದೇ ಮನುಷ್ಯನಿಗೆ ತೊಂದರೆ ಮಾಡಿಲ್ಲ,
ತೊಂದರೆ ಕೆಲವು ಕಡೆ ಎಲ್ಲ ಮಾಡಿದೆ, ನಮ್ಮಲ್ಲಂತೂ ತೊಂದರೆ ಇಲ್ಲ.
ಓಕೆ, ಒಳ್ಳೆ ಇಳುವರಿ ಬಂದಿದೆ ಅಂತ ನೋಡೋಕೆ ಕಾಣುತ್ತೆ.
ಹ್ಮ್
ಸೊ ಇವಾಗ ಇನ್ನು ಎಷ್ಟು ದಿನ ಕಾಯ್ಬೇಕು? ಹದಿನೈದು ದಿನ ಕಾಯ್ಬೇಕಾ?
ಹಾ, ಒಂದು ಹದಿನೈದು ದಿವಸ ಕಾಯ್ಬೇಕಾಗುತ್ತೆ.
ಹಾಂ ಹಾಂ ಯಾಕೆ ನೀವು ಮೊದಲೆಲ್ಲ ಕತ್ತಿಲೇ ಕಟ್ ಮಾಡಿದ್ದ ಕುಯ್ತಾ ಇದ್ರ ಹೇಗೆ, ಯಾವ ಥರ?
ಹಾ, ಕತ್ತಿಲೆ ಜನ ಇದರಿಂದ ಕತ್ತಿಲೆ ಕುಯ್ದು ಕಟಾವು ಮಾಡ್ತಿದ್ವು.
ಕತ್ತಿಲೆ. ಹಾಂ,
ಈಗೆಲ್ಲ ಮಿಷಿನ್ ಏರಿಯಾ ಬಂದಿದೆ, ಯಾವುದು ಸುಲಭ ಆಗುತ್ತೆ ಅದನ್ನ ನೋಡ್ತೇವೆ. ಹಾಗೆ
ಇಳುವರಿ ಅಂತೂ ಚೆನ್ನಾಗಿದೆ. ಮಳೆ ಬರ್ದಿದ್ರೆ ನಿಮ್ಮ ಮನೆಗೆ ಈಸಿಯಾಗಿ ತೊಗೊಂಡು ಹೋಗ್ತೀರಾ. ಸೊ ಇಲ್ಲಿಂದ ಹೇಗೆ ಟ್ಯಾಕ್ಟ್ರಿಲಿ ತೊಗೊಂಡು ಹೋಗ್ತೀರಾ ಅಥವಾ ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕಾ?
ತಲೆ ಮೇಲೆ ಹೊತ್ಕೊಂಡು ಹೋಗ್ತಿದ್ದು, ಇಲ್ಲಾಂದ್ರೆ ಟ್ರ್ಯಾಕ್ಟ್ರು.
ಓಕೆ, ಇವಾಗ ಇಲ್ಲೆಲ್ಲ ಸ್ವಲ್ಪ ಕೆಸರಿರೋದ್ರಿಂದ ಟ್ಯಾಕ್ಟ್ರಿ ಬರೋಕ್ಕಾಗುತ್ತಾ?
ಆ ಸ್ವಲ್ಪ ಸೈಡಿಗೆ ನಿಲ್ಸ್ಕೊಳ್ತೇವೆ, ಇಲ್ಲಾಂದ್ರೆ ಜನಗಳ ಕೈಲಿ ತಲೆಯಲ್ಲಿ ಹೊರಿಸ್ತೀವಿ.
ಜನ ಸಿಗ್ತಾರೆ.
ಆ ಆ ಒಂದ್ ದಿವ್ಸಕ್ಕೆ ಸಿಗ್ತಾರೆ, ಎರಡು ದಿವ್ಸಕ್ಕೆ ತೊಂದರೆ ಇಲ್ಲ.
ಓಕೆ, ಭತ್ತ ಇದು ಟೇಸ್ಟ್ ಇರುತ್ತಾ ಅನ್ನ?
ಹಾ, ಒಳ್ಳೆ ಚೆನ್ನಾಗಿರುತ್ತೆ, ಒಳ್ಳೆ.
ನೀವು ಪಾಲಿಸ್ ಕೊಟ್ಟೇನು ತಗೊಳಲ್ಲ, ತಿನ್ನಲ್ಲ?
ಪಾಲಿಸು ಮಿಲ್ಲಲ್ಲಿ ಪಾಲಿಸ್ ಕೊಟ್ಟು ಇದು ಮಾಡ್ತೀವಿ, ಚೆನ್ನಾಗಿರುತ್ತೆ.
ಹೇಗಿದೆ ಕೆ ಜಿ ಎಲ್ಲ ಇವಾಗ ಬದ ಅಕ್ಕಿ?
ಈಗೆಲ್ಲ ಅಕ್ಕಿ ಸಿಕ್ಸ್ಟಿ ರುಪೀಸ್ ಆಗಿದೆ, ಅರವತ್ತು ರೂಪಾಯಿ. ಹ್ಮ್ ಓ, ಒಳ್ಳೆ ಭತ್ತಕ್ಕೆ ಈಗಲೇ ಒಂದು ಕ್ವಿಂಟಲ್ಗೆ ಮೂರು ಸಾವಿರದವರೆಗೆ ನಡೀತಾ ಇದೆ.
ಚಿನ್ನದ ಬೆಲೆ ಬರ್ತಾ ಇದೆ ಭತ್ತಕ್ಕೆ.
ಹ್ಮ್
ಅಂದ್ರೆ ಎಲ್ಲ ರೈತರು ಯಾರು ಭತ್ತ ಬೆಳೆಯಲ್ಲ, ಇಳುವರಿ ಬರೋದಿಲ್ಲ, ಮತ್ತೆ ಜೊತೆಗೆ ಆ ಜನ ಸಿಗಲ್ಲ, ಮತ್ತೆ ಇದರಿಂದ ಲಾಭ ಇಲ್ಲ ಅಂತ ಹೇಳಿ ಯಾರು ಭತ್ತನ ಬೆಳೆಯಲ್ಲ. ಸೊ ನೀವು ಬೆಳೆದಿದ್ದೀರಾ, ಸೊ ನಿಮಗೆ ಒಳ್ಳೆ ಇಳುವರಿ ಬರಲಿ ಅಂತ ಈ ನಡುವೆ ನಾನು ನಿಮ್ಗೆ ಆಶಿಸ್ತೀನಿ.
ಹ್ಮ್.
ಸೊ ಕ ಯಾವುದೇ ಮಳೆ ಬರದೇ ಇದ್ದರೆ ಸೇಫ್ ಆಗಿ ನಿಮಗೆ ಭತ್ತ ನಿಮ್ಮ ಮನೆಗೆ ಹೋಗುತ್ತೆ ಅಂತೇಳಿ ನಿಮಗೆ ದೇವರು ನಿಮ್ಮ ಮಳೆ ಬರದೇ ಇರಲಿ ಅಂತ ಕೇಳ್ಕೊತೀನಿ.
ಸರ್, ನನ್ನ ಹೆಸರು ಕೃಷ್ಣ ಅಂತ.
ಕೃಷ್ಣ, ಎಷ್ಟು ವರ್ಷ ಕೆಲಸ ಮಾಡ್ತೀರಾ?
ನಾನು ನಾಲ್ಕು ವರ್ಷದಿಂದ ಮಾಡ್ತಾಯಿದ್ದೀನಿ ಸರ್.
ಇಲ್ಲಿ ಮಾಡ್ತಾ ಇದ್ದೀರಾ ಮೊದಲು?
ಮೊದಲು ಇಲ್ಲೇ ಮಾಡ್ತಿದ್ದೆ ಸರ್ ನಾನು.
ಓಕೆ, ಹುಡ್ದಾಗಿಂದ ಕೆಲಸ ಮಾಡ್ತಾ ಇದ್ದೀರಾ?
ಹುಟ್ದಾಗಿಂದ ಇದೇ ಸರ್, ಕೂಲಿ ಕೆಲಸನ ಮಾಡ್ತಿರೋದು, ರೈತರ ಕೆಲಸನೇ. ಅವ ತಂದೆ ಇದ್ದ ಇದೇ ಕೆಲಸನೇ ಮಾಡ್ತಿದ್ದೆ, ಇವಾಗಲೂ ಅದನ್ನೇ ಮಾಡೋದು.
ಹಾಂ, ಓದು ಬರ ಯಾರು ಮಾಡಿದ್ದೀರಾ?
ಸರ್, ನಂದು ಏಳನೇ ಕ್ಲಾಸಲ್ಲಿ ಓದಿದ್ದೆ.
ಓದು ಬರೋಕ್ಕೆಲ್ಲ ಬರುತ್ತೆ.
ಹಾಂ, ಬರುತ್ತೆ ಸರ್.
ಓಕೆ ಓಕೆ. ಬಟ್ ರೈತರು ಈ ಥರ ಕೆಲಸ ಮಾಡೋದ್ರಿಂದನೇ ನಾವೆಲ್ಲ ರುಚಿಯಾಗಿ ಮನೆ ಕೂತು ಊಟ ಮಾಡೋಕ್ಕೆ ಒಂದು ಅವಕಾಶಗಳಾಗ್ತವೆ.
ಹೌದು ಸರ್.
ಓಕೆ,
ನಾವು ಬಂದು ಸೇರಿದ್ದು ಇವ್ರ ಮನೆ ನಾಲ್ಕು ವರ್ಷ ಆಯಿತು, ಓನರ್ ಮನೆಗೆ. ಇವಾಗ ನಾಲ್ಕು ವರ್ಷ ಮಾಡ್ತಾಯಿದ್ದೀನಿ, ತೋಟದ್ದು ಗದ್ದೆದು.
ಮಾಡ್ತೀರಾ?
ಸೊ ಓನರ್ ಏನು ಹೇಳ್ತಾರೋ ಆ ಕೆಲಸ ಮಾಡ್ತಾಯಿರ್ತೀವಿ.
ನೋಡ್ರಲ್ಲ ಸ್ನೇಹಿತರೆ, ರೈತರು ಎಷ್ಟೊಂದು ಕಷ್ಟಪಟ್ಟು ಇದನ್ನ ಬೆಳೀತಾರೆ. ಈ ವರ್ಷದ ಕೂಳನ್ನು ಎಷ್ಟು ಕಷ್ಟಪಟ್ಟು ಉಳಿಸ್ಕೊಳೋ ಪ್ರಯತ್ನ ಮಾಡ್ತಾರೆ. ಸೊ ಇದೇ ಥರ ಅದ್ಭುತವಾದಂತಹ ಮತ್ತೊಂದು ವಿಡಿಯೋ ಜೊತೆಗೆ ನಿಮಗೆ ಮತ್ತೊಮ್ಮೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಬಾಯ್, ನಮಸ್ಕಾರ.